ಆ ಮಗುವಿನ ಜೊತೆ ಸಂಪರ್ಕವನ್ನು ಸಾಧಿಸುವಂಥ ಕೆಲವು ಪ್ರಯತ್ನವನ್ನು, ಪ್ರಯತ್ನ ಅಂತಲ್ಲ, it's a fact, ಆಗುತ್ತೆ, ಕನೆಕ್ಟ್ ಆಗುತ್ತೆ. ಗರ್ಭದಿಂದನೇ ಅವರ ಒಂದು ಮಗುವಿನ ಬುದ್ಧಿಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಪ್ರತಿನಿತ್ಯ ಧ್ಯಾನ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಪ್ರಾಣಾಯಾಮವನ್ನು ಮಾಡುವಂಥದ್ದು, ಭಕ್ತಿ ಯೋಗ, ಮಂತ್ರಯೋಗ, ಹಾಗೆ ಶ್ಲೋಕ ಯೋಗ, ಇವೆಲ್ಲ ಮಾಡಿದ್ರೆ ಏನು ಅಂತ ಹೇಳಿದ್ರೆ, ಆ ಹುಟ್ಟುತ್ತಾ ಇರುವಂಥ ಮಗುಗೆ, ಆ ಶಿಶುವಿಗೆ ಹುಟ್ಟುತ್ತಾನೆ ಒಂದು ಜ್ಞಾನ ವೃದ್ಧಿ ಆಗತ್ತೆ. ಈಗ ಮಾತಾಡುವಾಗ ಹೇಳ್ತೀವಲ್ಲ, ಏ ಅವನು ಹುಟ್ಟುವಾಗಲೇ ಬ್ರಹ್ಮಜ್ಞಾನವನ್ನು ಪಡ್ಕೊಂಡು ಹುಟ್ಟಿದ್ದಾನೆ ಅಂತ ಹೇಳ್ತಾರಲ್ವ, ಹಾಗೆ ಅವ್ರಿಗೆ ಗರ್ಭ ಸಂಸ್ಕಾರವನ್ನು ಮಾಡಿರ್ತಾರೆ, ಆ ತಾಯಿ ಮಾಡ್ಕೊಂಡಿರ್ತಾಳೆ, ಮಾಡಿರ್ತಾಳೆ. ಹಾಗೆ ಆ ಮಗುವಿನ ಸ್ಮರಣಾಶಕ್ತಿ, ಹಾಗೆ ಮಗುವಿಗೆ ಬೇಕಾಗಿರುವಂಥ ಕೆಲವು ವಿವೇಕ, ಬುದ್ಧಿ, ಇವೆಲ್ಲ ಡೆವಲಪ್ ಆಗೋದಕ್ಕೆ ಈ ಗರ್ಭ ಸಂಸ್ಕಾರ ಅನ್ನೋ ಒಂದು ಯೋಗ ತರಗತಿ ಬಹಳ ಉಪಯುಕ್ತ ಇದೆ. ಎಕ್ಸಾಂಪಲ್ ನಿಮಗೆ ಮಂತ್ರಯೋಗ, ಆವಾಗೇ ನೀವು ಕೇಳಿದ್ರಲ್ಲ ಮಂತ್ರಯೋಗ ಅಂದರೆ ಏನು ಅಂತ. ಸೊ ಮಂತ್ರಯೋಗ ನಿಮಗೂ ಮಂತ್ರ, ನಾರ್ಮಲ್ ಯೋಗ ತರಗತಿಯಲ್ಲಿ ಕೂಡ ನಾನು ನಿಮಗೆ ಮಂತ್ರಯೋಗವನ್ನು ಕೊಡ್ತೀನಿ, ಆದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಡ್ತೀವಿ. ಇಲ್ಲಿ ಗರ್ಭಿಣಿಯರಿಗೆ ಗರ್ಭ ಸಂಸ್ಕಾರ ಯೋಗದಲ್ಲಿ ಆ ಮಂತ್ರಗಳನ್ನು ರಿಪೀಟೆಡ್ಲಿ ರಿಪೀಟೆಡ್ಲಿ ಚಾಂಟ್ ಮಾಡಿಸ್ತೀವಿ. ಈ ಮಂತ್ರಯೋಗದಲ್ಲಿ ಆ ಮಂತ್ರಗಳನ್ನು ರಿಪೀಟೆಡ್ಲಿ ಚಾಂಟ್ ಮಾಡಿಸ್ದಾಗ ಏನಾಗುತ್ತೆ ಅಂದರೆ, ಒಂದು ನಾದಶಕ್ತಿ ಉತ್ಪತ್ತಿ ಆಗತ್ತೆ. ಆ ನಾದಶಕ್ತಿ ಏನಾಗತ್ತೆ ಅಂದರೆ, ಮಗುವಿನ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗುತ್ತೆ ಅದು. ಆ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಬಹಳ ಉತ್ತಮವಾದಂತಹ ಒಂದು ಪ್ರಭಾವವನ್ನು ಬೀರಿ, ಹಾಗೆ ಕಿವಿಗಳು ಅಂದರೆ ಶ್ರವಣ, ಶ್ರವಣ ಹಾಗೆ ಆ ಮಂತ್ರಗಳಲ್ಲಿ ಉತ್ಪತ್ತಿಯಾದಂತಹ ಕಂಪನಗಳ ಶಕ್ತಿ ಆ ಮಗುವಿನ ಶ್ರವಣ ಶಕ್ತಿಯನ್ನು ಮತ್ತು ಜ್ಞಾಪಕ ಶಕ್ತಿಯನ್ನು ಸುಧಾರಿಸುತ್ತೆ. ಸೊ ಹಾಗಾಗಿ ನಾನು ಈ ಗರ್ಭ ಸಂಸ್ಕಾರ ತರಗತಿಯನ್ನು ಪ್ರಾರಂಭ ಮಾಡಿದೆ. ಆ್ಯಕ್ಚುಲಿ ಇದು ಪ್ರಿನೇಟಲ್ ಯೋಗ ಅಂತ ಹೇಳಿಬಿಟ್ಟು ಎರಡು ಸಾವಿರದ ಹದಿನೆಂಟರಲ್ಲಿ ದುಬೈನಲ್ಲಿ ಮಾಡಿದ್ದು. ಒಳ್ಳೆ ಹೆಸರು ಬಂತು ನಾವು ಮಾಡಿದಂಥ ಶಿಬಿರಕ್ಕೆ. ಇಂಡಿಯಾಕ್ಕೆ ಬಂದಮೇಲೆ ಮಾಡಿರಲಿಲ್ಲ. ದುಬೈಗೆ ಹೋಗೋಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲೂ ನಲವತ್ತೆರಡು ಜನಕ್ಕೆ ಮಾಡಿದ್ದು, ಮೂವತ್ತಾರು ಜನಕ್ಕೆ ನಮಗೆ ಒಳ್ಳೆ ರಿಸಲ್ಟ್ ಬಂತು. ಮಿಕ್ಕಿದವ್ರಿಗೂ ಬಂತು, ಅಂದರೆ ನಾವು ಫಾಲೋ ಅಪ್ ಮಾಡೋಕ್ಕೆ ಹೋಗಲಿಲ್ಲ. ಅಷ್ಟೊತ್ತಿಗೆ ನಾನು ನಾನು ಇಲ್ಲಿಂದ ಹೊರಟೋಗಿದ್ದೆ. ದುಬೈಯಿಂದ ಬಂದಮೇಲೆ ಇದು ಫಸ್ಟ್ ಕ್ಯಾಂಪು ಒಳ್ಳೆ ಫಲಿತಾಂಶ, ಒಳ್ಳೆ ರಿಸಲ್ಟು. ಎಲ್ಲ ಗರ್ಭಿಣಿಯರು ಖುಷಿಯಾಗಿದ್ದಾರೆ, ಅವ್ರ ಫೀಡ್ಬ್ಯಾಕ್ ಶೇರ್ ಮಾಡ್ತಾರೆ. ಅವ್ರಿಗೆ ಡೆಲಿವರಿ ಆದ ತಕ್ಷಣವೇ first photo, first call, first message ಅನ್ನೋ ಸಂಕಲ್ಪ ಇಟ್ಕೊಂಡು, Guruma with your blessings I got a girl baby, I got me ಗಂಡು ಬೇ ಮಗು, ಹೀಗೆಲ್ಲ ಮಾಡಿ ಮೆಸೇಜ್ ಮಾಡ್ತಾರೆ. ಆಮೇಲೆ ಎಷ್ಟು ಬೇಗ ನಾನು ಮತ್ತೆ ಕ್ಲಾಸಿಗೆ ಬಂದುಬಿಡ್ತೀನಿ ಅಂತ ಅನ್ನಿಸ್ತದೆ. ನಿನ್ನೆ ಅಂತೂ ಒಬ್ಬರು ಗುರುಮ ಶಾಲೆ ಸ್ಟಾರ್ಟ್ ಯೋಗ ಅಂತ ಹಾಕ್ಬಿಟ್ಟಿದ್ರು, ಅವ್ರಿಗೆ ಡೆಲಿವರ್ ಆಗಿದ್ದು ಗೊತ್ತಾಗಲಿಲ್ಲ. ಆ ಥರ ಒಂದು ಇದಿರುತ್ತೆ. ಎಲ್ಲರೂ ಇದನ್ನು ಉಪಯೋಗಿಸ್ಕೋಬೋದು. ನಿಮಗೆ ಗೊತ್ತಿರೋ ಅಂಥವ್ರಿಗೆ ನೀವು ಇದನ್ನು ಸ್ಪ್ರೆಡ್ ಮಾಡ್ಬೋದು, ಒಳ್ಳೆ ಫಲಿತಾಂಶ ಇದೆ. ಬಟ್ ಹೆಂಗಂದ್ರಂಗೆ ಎಲ್ಲಿ ಬೇಕಂದ್ರಲ್ಲಿ ನೀವು ಮಾಡೋಕ್ಕೆ ಹೋಗಬೇಡಿ. ಎನರ್ಜಿ ಕನೆಕ್ಷನ್ ಮಾಡ್ಕೊಳ್ಳಿ. ಹಾಗೆ ವೆಲ್ ಟ್ರೈನ್ಡ್ ಸೈಂಟಿಫಿಕ್ ಬಿಹೈಂಡ್ ಯಾರು ಟ್ರೈನ್ ಆಗಿದ್ದಾರೆ ಎಕ್ಸ್ಪರ್ಟೀಸ್ ಅವ್ರ ಜೊತೆ ಮಾಡಿ. ನೀವೆಲ್ಲೋ ಯಾರ ಹತ್ರನೋ ರೆಗ್ಯುಲರ್ ಯೋಗ ಮಾಡ್ತಾ ಇರ್ತೀರಾ, ಅವ್ರಿಗೆ ಕೇಳ್ತೀರಾ ನಮ್ಗೆ ನನಗೆ ಯೋಗ ಹೇಳ್ಕೊಡಿ ನಾನು ಪ್ರೆಗ್ನೆಂಟ್ ಅಂತ ಹೇಳಿಬಿಟ್ಟು. ಪಾಪ ಅವ್ರಿಗೂ ಒಂದು ಗುರುದಕ್ಷಿಣೆ ಬರುತ್ತೆ ಅನ್ನೋ ಲೆಕ್ಕದಲ್ಲಿ ಆಯಿತು ಬನ್ನಿ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು. ಸೊ ಪ್ರಿನೇಟಲ್ ಯೋಗ ಎಕ್ಸ್ಪರ್ಟ್ಸ್ ಯಾರಿರ್ತಾರೋ ಅವ್ರ ಹತ್ರನೇ ಕಲೀರಿ. ಹಾಗೆ ಇನ್ ಕೇಸ್ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಪ್ರಿನೇಟಲ್ ಯೋಗ ಕಲ್ತ್ಕೊಂಡು ನಾನು ಬೇರೆಯವ್ರಿಗೆ ಹೇಳ್ಕೊಡ್ಬೇಕು ಅನ್ನೋದಿದ್ದರೆ ಖಂಡಿತ ಬನ್ನಿ, ನಾನು ಖಂಡಿತ ನಿಮ್ಮನ್ನ ಟ್ರೈನ್ ಮಾಡ್ತೀನಿ. ಇದು ಅವಶ್ಯಕತೆ ಇದೆ. Okay, thank you.